ಯಾವುದೇ ಅಂಗನವಾಡಿ ಇರಲಿ, ಯಾವುದೇ ಪ್ರೈಮರಿ ಇರ್ಬೋದು ಅಥವಾ ಹೈಸ್ಕೂಲ್ ಅಥವಾ ಕಾಲೇಜುಗಳು ಇರ್ಬೋದು, ಅವುಗಳಿಗೆ ಭೇಟಿಯನ್ನು ಕೊಡೋದ್ರ ಮುಖಾಂತರ ಅಲ್ಲಿ ಯಾವುದೇ ರೀತಿಯ ತೊಂದರೆ ಆಗಬಾರ್ದು, ಅಲ್ಲಿ ಕಟ್ಟಡ ಇರ್ಬೋದು, ಮೂಲಭೂತ ಸೌಕರ್ಯಗಳಿರ್ಬೋದು, ಅದೆಲ್ಲವೂ ಕೂಡ ಆದಷ್ಟು ಹಣದ ಅವಶ್ಯಕತೆ ಏನಿದೆಯೋ ಅದನ್ನು ಕೊಡೋದ್ರ ಮುಖಾಂತರ ಅಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನು ಕೊಟ್ಟಿರುವಂಥದ್ದನ್ನು ಕೊಟ್ಟಿದ್ದೀನಿ ಅಂತ ಮಾತನ್ನ ಹೇಳ್ತೆ ಬಯಸ್ತೇನೆ ನಾನು. ಇವತ್ತು ತಾವೆಲ್ಲರೂ ಕೂಡ PUC first year, second ಇಯರ್ನ ತಾವು ಓದ್ತಾ ಇದ್ದೀರಿ ನೀವು. ಸರಿ, ನೀವು ಯಾಕೆ ಮಾತಾಡ್ತೀರಿ? ರಾಜೇಶ್ ನಾಯಕ್ ಅವ್ರೇನು ಓದಿದ್ರು? ಅವ್ರೇನು ಕ್ವಾಲಿಫಿಕೇಶನ್ ಅವ್ರದ್ದು? IAS. ಹೌದಲ್ಲ? ಹೌದು. IAS ಓದಿ, ಬರೀ IAS ಓದಿ ಮಾತ್ರ ನಾನು IAS ಮಾಡಿದೀನಿ ಅನ್ನೋಂಥ ತೃಪ್ತಿನ ಒಂದ್ ಕಡೆ ಆದ್ರೆ, ಆ IAS ಕಲ್ತಿರ್ತಕ್ಕಂಥ ಸೇವೆ ಏನಿದೆಯಲ್ಲ, ಅದು ಬಹಳ ಜವಾಬ್ದಾರಿಯುತವಾಗಿ ಭಾರತ ಸರ್ಕಾರದ ಸೇವೆಯನ್ನು ಸಲ್ಲಿಸು, ಬೇರೆ ಬೇರೆ ಅಂತಾರಾಷ್ಟ್ರ ಮಟ್ಟದಲ್ಲಿ ಸೇವೆಯನ್ನು ಸಲ್ಲಿಸಿ, ಭಾರತ ಸರ್ಕಾರದಲ್ಲೂ ಕೂಡ ಸೇವೆಯನ್ನು ಸಲ್ಲಿಸಿ, ಉಪರಾಷ್ಟ್ರಪತಿಯವರಲ್ಲಿ ಬಹಳ ಜವಾಬ್ದಾರಿಯುತವಾಗಿ ಪ್ರಾಮಾಣಿಕವಾಗಿ ಈ ಸೇವೆಯನ್ನು ಸಲ್ಲಿಸಿದ್ರಲ್ಲ, ಆ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥ ಉಪರಾಷ್ಟ್ರಪತಿಗಳು ಅವನ ತಾಯಿಯ ಮರಣ ಏನಾಯ್ತಲ್ಲ, ಇಲ್ಲ ಇವನ ಪರವಾಗಿ ನಾನು, ಇವನ ಸಲುವಾಗಿ ನಾನು ಆ ಕುಟುಂಬ ವರ್ಗಕ್ಕೆ ನಾನು ಸಾಂತ್ವನವನ್ನು ಹೇಳಬೇಕು ಅನ್ನೋಂಥ ದೃಷ್ಟಿಯಲ್ಲಿ ಒಬ್ಬ ಉಪರಾಷ್ಟ್ರಪತಿ, ನಮ್ಮ ದೇಶದ ಒಬ್ಬ ಉಪರಾಷ್ಟ್ರಪತಿ ಸಿದ್ದಾಪುರ ಅಂತ ಒಂದು ಊರಿಗೆ ಬಂದು ಒಂದು ಆ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕಾದ್ರೆ ಅದು ಯಾತ್ರೆಯಿಂದ ಬಂದಿರೋದು? ಅವರು ಕಲ್ತಿರ್ತಕ್ಕಂಥ ಶಿಕ್ಷಣ. ಆ ಶಿಕ್ಷಣವನ್ನು ಕಲ್ತಿರ್ತಕ್ಕಂಥ ರಾಜೇಶ್ ಅವರು ಅಲ್ಲಿ ಪ್ರಾಮಾಣಿಕವಾಗಿರ್ತಕ್ಕಂಥ ಸೇವೆಯನ್ನು ಏನು ಸಲ್ಲಿಸಿದ್ರು, ಆ ಸೇವೆ ನಮ್ಮ ರಾಷ್ಟ್ರದ ಉಪರಾಷ್ಟ್ರಪತಿಗಳು ಎಳ್ಕೊಂಡು ಬರ್ತಕ್ಕಂಥ ಶಕ್ತಿ ಆ ಶಿಕ್ಷಣದಿಂದ ಪಡೆದಿರುವಂಥ. ಹೀಗೆ ತಾವೆಲ್ಲರೂ ಕೂಡ ಅನೇಕ ರೀತಿಯ ಶಿಕ್ಷಣವನ್ನು ಪಡೆದಾಗ, ಒಳ್ಳೆ ಸಂಸ್ಕಾರವನ್ನು ಪಡೆದಾಗ, ಬರೀ ತಾವು ಕಂಡಂತ ಅನೇಕ ರೀತಿಯ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಒಂದು ವ್ಯವಸ್ಥೆ ಶಿಕ್ಷಣದಲ್ಲಿರುವಂಥ. ಹಾಗೆ ಇವತ್ತು ತಾವೆಲ್ಲರೂ ಕೂಡ ಇವತ್ತೇನು ವಿದ್ಯಾ.